ಜಂಟಿ ಖಾತೆ ಮಾಡ್ಕೊಂಡಿರೋದೆ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ಏನು ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಇಮ್ ಟುಮಾರೋ ಅದರ್ವೈಸ್ ಯು ಕ್ಯಾನ್ ಬಿ ರೆಸ್ಟ್ ದಟ್ ಯು ನೋ ಹಿಸ್ ಪೆನ್ಷನ್ ವಿಲ್ ಬಿ ಕಟ್ ಇವೆಲ್ಲ ಹಿಂದೆ ಸರ್ಕೊಳ್ಳೋ ಪ್ರಶ್ನೆ ಇಲ್ಲ ಏನಿದ್ರು ತೀರ್ಮಾನ ಆಗಬೇಕು ಹದಿನೈದನೇ ಇಸ್ವಿಯಿಂದ ನೀವು ಇಲ್ಲಿ ತನಕ ಕೇಸ್ ಇಟ್ಟಿದ್ದೀರಿ ಅಂದ್ರೆ ಸತೋದರ್ ಮನೆಗೆ ನ್ಯಾಯ ಬೇಡವಾ ಅಪೀಲ್ ಹದಿಮೂರನೇ ವರ್ಷ ಅಲ್ಲಿಗೆ ಹನ್ನೆರಡು ಹದಿನಾಲ್ಕು ವರ್ಷ ಆಗೋಯ್ತು ಸತೋದರ್ ಮನೆಗೆ ಯಾವಾಗ ನೀವು ನ್ಯಾಯ ಕೊಡೋದು ಬರೀ ನಿಮಗೆ ಮಾತ್ರ ಕಷ್ಟ ಇದೆ ಸತ್ತೋದ್ರ ಮನೆ ಕಷ್ಟ ಇಲ್ವಾ ಕೋರ್ಟ್ ಈ ಸ್ಟ್ರಿಕ್ಟ್ ಬಿಕಾಸ್ ವಾರಂಟ್ ಕೊಟ್ಟು ಒಳಗಡೆ ಬಂದಿದ್ದವ್ರಿಗೆ ಪಾಠ ಈಗ ಅವ್ರು ಇನ್ನೊಬ್ರು ಹೇಳಿದ್ರು ನೋಡೋರು ಅದೇ ತರನೆ ಟೂ ತೌಸಂಡ್ ಸೆವೆಂಟೀನಿಂದ ಟಕಾಯಿಸ್ತಾ ಅವನು ಕೋರ್ಟಿಗೆ ಕೋರ್ಟ್ಗೆ ಬರ್ದನ್ನೆ ನೆನ್ನೆ ಹೇಳಿದ್ರು ನಾಳೆ ಕೋರ್ಟ್ ಕೋರ್ಟ್ನಲ್ಲಿ ಇರ್ತಾರೆ ಅಂತ ದೇ ಆರ್ ಎಂಜಾಯಿಂಗ್ ದಿ ಸಸ್ಪೆನ್ಷನ್ ಅಷ್ಟೇ ಸೆಂಟೆನ್ಸ್ ಸಸ್ಪೆಂಡ್ ಆಯಿತು ಆಮೇಲೆ ಅವನು ಯಾರೋ ನೀವು ಯಾರೋ ತಿರ್ಗಾ ಫೋನ್ ಮಾಡಿ ನಿಮ್ಮ ಫೋನೇ ತೆಗಿಯಲ್ಲ ಅವ್ರು ಹೇಳಿದ್ರು ಅದೇ ನೆನೆ ಫೋನ್ ಮಾಡ್ರೆ ಫೋನ್ ತೆಗಿತಿಲ್ಲ ಸ್ವಾಮಿ ಅಲ್ಲಿಗೆ ಎಂತ ದುರಹಂಕಾರ ಇರಬೇಕು ಅವನ್ಗೆ ಈಗ ಎನ್ ಬಿ ಡಬ್ಲ್ಯೂ ಕೊಟ್ಟಿದೀವಲ್ಲ ಎಲ್ಲ ಫೋನು ತಾನಾಗಿಯೇ ಸರಿ ಹೋಗುತ್ತೆ ಇಲ್ಲಿ ಬರ್ತಾರೆ ಎರಡು ದಿನ ಒಳಗಡೆ ಇರ್ತಾರೆ ಅವಾಗ ನೋಡಿ ಅರ್ಜೆನ್ಸಿ ಬರುತ್ತೆ ಇನ್ನೂ ಒಂದು ಮ್ಯಾಟ್ರ್ ಇದೆ ಅವ್ರ ಶ್ರೀಮತಿ ಅವ್ರೆ ಬಂದು ನಿಂತ್ಕೊಂಡು ಅಳ್ತಾ ಇದ್ರು ಹಿಂಗೆ ಆಗೋಗಿದೆ ಅವ್ರ ಶ್ರೀಮತಿ ಅವ್ರು ಬಂದು ಇಲ್ಲಿ ಅಳ್ತಾ ಇದ್ರು ಜ ಗಂಡ ಇದ್ದಾರೆ ಹೇಳ್ಬೇಕಾಗಿತ್ತು ಮೊದ್ಲು ಅದು ರಿವಿಷನ್ ನಿಗೆ ಬಂದ ಮೇಲೆ 8 ವರ್ಷ ಒಂಬತ್ತೊಂಬತ್ತು ವರ್ಷ ಆದ್ಮೇಲೆ ನೀವು ಈ ತರ ಮಾಡಿದ್ರೆ ಹೇಗಾಗುತ್ತೆ ಯು 겟 ರೆಡಿ ಡೆಟ್ ರೆಡಿ ಅಂಡ್ ಯು ಕ್ಯಾನ್ ಬಿ ರೆಸ್ಟ ಶೂರ್ ಮ್ಯಾಟರ್ ವಿಲ್ ಬಿ ಡಿಸ್ಪೋಸ್ ಆಫ್ ನೆಕ್ಸ್ಟ್ ವೀಕ್ ಆನ್ ಮೆರಿಟ್ಸ್ ನೋ ಕ್ವಶ್ಚನ್ ಆಫ್ ವೇಸ್ಟ್ ಐ ಲೀವ್ ಇಟ್ ಟು ಕೋರ್ಟ್ ಅಂದ್ರೆ ಐ ವಿಲ್ ರೈಟ್ ಇಟ್ ಅಲ್ಲ ಇಟ್ ಟು ದಿ ಕೋರ್ಟ್ ಅಂದ್ರೆ ಕೋರ್ಟ್ ವಿಲ್ ರೈಟ್ ಅಲ್ಲ ಏನಂದ್ರೆ ನಾನು ಇಟ್ ಇಸ್ ಆನ್ ವರ್ತ್ ನೌ ಹೀ ಕ್ಯಾನ್ ನಾಟ್ ಗೋ ಬ್ಯಾಕ್ ಆನ್ ದಟ್ this is enough to see that his pension is cut. ಆಲ್ ಟೈಮ್ ಟು ಕಮ್ ಈಗ ಬೇರೆ ವ್ಯಾಪಾರದ ಇರೋದು ಇಲ್ಲ ಬರೋದು ಬರೀ ಪೆನ್ಷನ್ ಮೇಲೆ ಇರುತ್ತೆ ಮೇಲೆ ಮಾತ್ರ ಬದುಕಬೇಕಾಗಿರುತ್ತೆ ಮಾಡಬಹುದು ಇದು ಓತು ಈ ಸ್ಟೇಟ್ಮೆಂಟ್ ಒಂದೇ ಸಾಕು ಸರ್ಕಾರಿ ನೌಕರರು ಪೊಲೀಸ್ನವರು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಹೇಳ್ತಾರೆ ದುರುಪಯೋಗ ಆಗಿದೆ ಅಂದ್ರೆ ಹೆಂಗಾಗುತ್ತೆ ಸ್ಯಾಲ್ರಿ ಅಕೌಂಟ್ ಇರಲಿಲ್ವಾ ಚೆಕ್ಕೆ ನಂದು ದಿನಯಾವ್ದು ಅಕೌಂಟ್ ಇಲ್ಲ ಅಂತ ಹೇಳ್ತಾರೆ ಯಾವ್ದಕ್ ಬಂತಂತೆ ಜಂಟಿ ಖಾತೆಗೆ ಬಂತ ಜಂಟಿ ಖಾತೆ ಮಾಡ್ಕೊಂಡಿರೋದೇ ಆಫ್ ಮನಿನ ಎಂಟಿ ಹೆಸರಿನಲ್ಲಿ ಇಡಕ್ಕೆ ವಾಂಟ್ ಆಲ್ ದಟ್ ಟು ಬಿ ರಿಟರ್ನ್ ಐಟ್ ಇಟ್ ಅಂಡ್ ಐಪೋರ್ಟ್ ಇಟ್ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ರಿಗರ್ಸ್ ಆಫ್ ಲಾ ಪೀಪಲ್ ಶುಡ್ ಅಂಡರ್ಸ್ಟ್ಯಾಂಡ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿಬಿಟ್ಟು ಚೆಕ್ ದುರುಪಯೋಗ ಆಗಿದ್ರೆ ಸುಮ್ಮನೆ ಬಿಡ್ತಾನೆ ಸರ್ ಏನೋ ಮಾಡಿದೆ ಕರ್ಕೊಂಡೋಗಿ ಜುಟ್ಟಿಡ್ದು ಹೊಡೆದ ಕಳಿಸ್ತಾರೆ ಅಂತಂದ್ರೆ ಮಾಡಿದಾನೆ ಸೊ ಎಲ್ಲ ಆಫ್ ಮನಿ ನ ತಗೊಂಡ್ಬಂದು ವ್ಯವಹಾರ ಮಾಡಿದ್ದಾನೆ ಸಾಕು ದಿ ಸ್ಟೇಟ್ಮೆಂಟ್ ಇಸ್ ಇನಫ್ ಇಟ್ಸ್ ಆನ್ ವೋತ್ ಬಿಫೋರ್ ದಿ ಕೋರ್ಟ್ ಆಫ್ ಲಾ ಕೀಪಿಂಗ್ ಪ್ರೆಸೆಂಟ್ ಟುಮಾರೋ If he wants to settle, well and good, we will leave it at that. Monday, Tuesday, Tuesday, 17th. Tomorrow, if he is coming, otherwise, you can take it that I will write it. I can. I don't mind dictating it right now. Because you said you leave it to the court. Where the money has come? Where the money, how, how could he repay? Being a government servant, why he has not shown in his ACR that he has entered into a cheat transaction? ಟು ಇಲ್ಲಿಗಲ್ ಚಿಟ್ ನಿಮ್ಮ ಓತಲ್ ಇದೆಯಲ್ಲ ನೀವು ಒಪ್ಕೊಂಡಿದ್ದೀನಿ ಅಂತ ನೀವೇ ಹೇಳಿರುವಂಥದ್ದು ಸಾಕಲ್ಲ ನೋ ಮೋರ್ ಶ್ರೀ ವೇಣುಗೋಪಾಲ್ ಟು ಹಿಯರ್ ರೆಸ್ಪಾಂಡೆಂಟ್ ರಿಲೀಸ್ ಹಿಯರ್ಪಾಂಡೆಂಟ್ ರಿಲೀಸ್ಡ್ ನಿಮ್ಮ ಹಬ್ಬ ಕೂರ್ಗೆ ಹೋಗ್ತಿರೇನು ಹೋಗಿ ಬನ್ನಿ ಟ್ವೆಂಟಿ ಬಂದ ಟೇಕ್ ಟೇಕ್ ಡೌನ್ ಡೌನ್ ಟುಮಾರೋ ಆರ್ ರೈಟ್ ನೌ ದಿ ಆರ್ಡರ್ ಡೋಂಟ್ ಕೀಪ್ ಆನ್ ಸೇಂಗ್ ಅವತ್ ಇಲ್ಲ ಇವತ್ತಿಲ್ಲ ಅಂತ ಹೇಳ್ಬೇಡಿ ನಾಳೆ ಟೇಕ್ ಡೌನ್ ಸರ್ ನಮ್ಮ ಇವತ್ತು ನಾಳೆ ಬಂದು ಮಾಡಿ ಯು ಕೀಪ್ ಇಂ ಪ್ರೆಸೆಂಟ್ ಆರ್ಗ್ಯೂ ಮ್ಯಾಟರ್ ಟುಮಾರೋ ಇಲ್ದ ಈಗ ಬರೀತೀನಿ ನಾನು ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಯು ಕೀಪ್ ಅದರ್ ವೈಸ್ ಯು ಕ್ಯಾನ್ ಬಿ ರೆಸ್ಟ ರೆಸ್ಟ್ ದಟ್ ನೋಸ್ ಪೆನ್ಶನ್ ಆಟ ಆಗೋಯ್ತಾ ಕೋರ್ಟ್ ಅಂದ್ರೆ ಏನು ಆಟ ಆಗೋಯ್ತ ಕೋರ್ಟ್ ಅಂದ್ರೆ ತಿನ್ನಿ ಧಾರವಾಡದಲ್ಲಿ ಒಂದು ಪ್ರಕರಣ ಇತ್ತು ಅಲ್ಲಿ ಹುಬ್ಳಿನಲ್ಲಿ ಒಬ್ಬರು ವೆರಿ ಸೀನಿಯರ್ ಅಡ್ವೊಕೇಟ್ ಇದ್ರು ತಮ್ಮ ಹಾಗೇನೆ ತುಂಬಾ ಗೌರವಸ್ತ್ರ ಇರ್ತಕ್ಕಂಥದ್ದು ಅವರು ಸಾಧಾರಣವಾಗಿ ಅಂತ ಇಂಥ ಕೇಸ್ ಹಿಡ್ಕೊಂಡು ಬರ್ತಿರ್ಲಿಲ್ಲ ಅಪರೂಪಕ್ಕೂ ನಮ್ಮ ಸತಿ ಬರೋರು ಮುಸಲ್ಮಾನ್ರವರು ಆ ಅಕ್ಯೂಸ್ಡ್ ಮುಸಲ್ಮಾನ್ರವನು ಅದ್ರ ಆಧಾರದ ಮೇಲೆ ಅದೇನಾಯ್ತು ಯಾರು ಹೇಳಿದ್ರು ಬಂದ್ರು ಪಾಪ ನನ್ನ ಹತ್ರ ಕೇಳಿದ್ರು ಅಲ್ಲಿ ಇದ್ದಂಥ ಜಡ್ಜು ರಿಟೈರ್ ಆಗಿಬಿಟ್ಟಿದ್ರು ನಾನು ಇನ್ಚಾರ್ಜ್ ಕನ್ಕರೆಂಟ್ ಚಾರ್ಜ್ ಪಿ ಪಿ ಡಿ ಜೆ ಅಂತ ಧಾರವಾಡದಲ್ಲಿ ನಾನು ಅವ್ರಿಗೆ ಒಂದು ಮಾತು ಹೇಳಿದೆ ತಾವು ಹೇಳಿದಿರಿ ಕೇಸು ಕೊಡೋ ಅಂಥ ಕೇಸೇ ಬೇಲು ಅಂಥದ್ದೇನು ಸೀರಿಯಸ್ನೆಸ್ ಇಲ್ಲ ಇದರಲ್ಲಿ ಬಟ್ ನಿಮ್ಮ ಒಂದು ಮಾತು ಹೇಳ್ತೀನಿ ಕಿವಿ ಮಾತು ತಾವು ಒಪ್ಪೋದಾದರೆ ನೋಡ್ಬಿಟ್ಟು ನಿಮ್ಮ ಕಕ್ಷಿಗಾರಕ್ಕೆ ತಿಳಿಸಿ ಹಿಂದೆ ಏನು ಹೇಳಿ ಸಾಹೇಬ್ರು ಎಲ್ಲ ಓಪನ್ ಕೋರ್ಟ್ನಲ್ಲಿ ಏನು ಹೇಳಿ ಹಿಂದ್ರು ನಿಮ್ಮ ಕಕ್ಷಿಗಾರರು ಹೊರಗೆ ಬಂದರೆ ಅವ್ರ ಜೀವಕ್ಕೇನು ಅಪಾಯ ಇದ್ದಂಗೆ ಅಂತ ನಮಗೆ ಇನ್ಫಾರ್ಮೇಷನ್ ಇದೆ ಪ್ರಾಸಿಕ್ಯೂಟ್ರ್ ಮುಖಾಂತರ ಶಿಂದೆ ಅಂತ ಪ್ರಾಸಿಕ್ಯೂಟ್ರು ಶಿಂದೆ ಆ್ಯಡ್ ಟೋಲ್ಡ್ ಮೀ ದಟ್ ಸರ್ ಹಿಂಗಿದೆ ಅಂತ ನಾನು ಅದನ್ನು ನಿಮ್ಗೆ ತಿಳಿಸ್ಬೇಕಾದ ನಿಮ್ಮ ಕರ್ತವ್ಯ ಯೋಚನೆ ಮಾಡಿ ನೋಡಿ ತಿಳಿಸಿ ನಿಮ್ಮ ಕಕ್ಷಿಗಾರರಿಗೆ ಹಾಗೆ ಕೊಡಲೇಬೇಕು ಅಂತ ಇನ್ಸಿಸ್ಟ್ ಮಾಡಿದ್ರೆ ಆರ್ಡ್ರ್ ಬರೀತೀನಿ ಅದಕ್ಕೇನು ಅಂತಂದೆ ಅವ್ರು ಒಂದು ಎರಡು ದಿವಸ ಕಾಲಾವಕಾಶ ತೊಗೊಂಡ್ರು ಏನು ಕಂಪೆಲ್ಲಿಂಗ್ ಸರ್ಕಮ್ಸ್ಟ್ಯಾನ್ಸ್ ಇತ್ತೋ ಗೊತ್ತಿಲ್ಲ ಸರ್ ಆರ್ಡರ್ ಮಾಡಿಬಿಡಿ ಸರ್ ನನಗೆ ಪ್ರೆಷರ್ ಆಗ್ತಿದೆ ಎಂದು ಸೊ ಐ ಕಾಳು ದಿ ಸ್ಟನೋಗ್ರಾಫರ್ ಡಿಕ್ಟೇಟೆಡ್ ಇನ್ ದಿ ಓಪನ್ ಕೋರ್ಟ್ ಗ್ರಾಂಟೆಡ್ ದಿ ಬೇಲ್ ಶ್ಯೂರಿಟಿ ಅದು ಮಾರನೇ ದಿನ ಕೊಟ್ಟರು ಇಲ್ಲೇ ಧಾರವಾಡ ಜೈಲಲ್ಲಿ ಇದ್ರವರು ಜೆ ಡಿ ಎಸ್ ಲೀಡರು ಯೂತ್ ಲೀಡರ್ ಅಂತ ಇರ್ತಾರಲ್ಲ ಹಂಗೆ ಜೆ ಡಿ ಎಸ್ ಲೀಡರು ಅವರು ಯಥಾ ಪ್ರಕಾರ ಆ ಧಾರವಾಡದಲ್ಲಿ ಜೈಲಿಂದ ಹಿಡಿದು ಹುಬ್ಳಿ ತನಕ ಓಪನ್ ಜೀಪಲ್ಲಿ ಮೆರವಣಿಗೆ ಮಾಡ್ಕೊಂಡು ಹೋದ್ರು ಹಾರ ಗೀರ ಆಪಲ್ ಹಾರ ಅದು ಇದು ಎಲ್ಲ ಹಾಕೊಂಡು ಹೋದರು ನಾನು ಅನ್ಕೊಂಡೆ ಈ ಮನುಷ್ಯನ್ಗೆ ಏನೋ ಹೊತ್ತು ಕಾಲ ಬಂದ್ಬಿಟ್ಟಿದೆ ಅಂತ ಹೇಳೋಂಗಿಲ್ಲ ನಾವು ಬಾಯ್ ಬಿಡೋಂಗಿಲ್ಲ ಸುಮ್ಮ ಇದ್ದೆ ನಮ್ಮ ಕೋರ್ಟ್ ಮುಂದೆನೆ ಹೋಗ್ಬೇಕಲ್ಲ ಅದು ಜೋರಾಗಿ ಬಾಜಾ ಭಜಂತ್ರಿ ಎಲ್ಲ ಮಾಡ್ಕೊಂಡು ಹೋದ್ರು ತಾವು ಹೋಗ್ಬನ್ನಿ ಓಕೆ ಓಕೆ ಬಾಜಾ ಭಜಂತ್ರಿ ಮಾಡ್ಕೊಂಡು ಹೋದ್ರು ಹೋದ್ರೆ ಮಾರನೇ ದಿವಸನೇ ಇವರು ಹೋಗಿ ಇವತ್ತೆಲ್ಲ ಇದು ಮಾಡ್ಕೊಂಡಿದ್ದಾರೆ ವೆರಿ ನೆಕ್ಸ್ಟ್ ಡೇ ಕಮ್ರಿಪೇಟೆನಲ್ಲಿ ಹನ್ನೊಂದು ಗಂಟೆನಲ್ಲಿ ತರ್ಟಿ ಏಟ್ ಸ್ಟ್ಯಾಬ್ ಇಂಜುರೀಸ್ ಹನುಮಂತರಾಯ್ರೆ ಮೂವತ್ತೆಂಟು ಸ್ಟ್ಯಾಬ್ ಇಂಜುರೀಸ್ ಇವಸ್ ಡನ್ ಟು ಡೇ ತರ್ ಟೆನ್ ತರ್ಟಿ ಇನ್ ದಿ ಬ್ರೈಟ್ ಸನ್ ಟೆನ್ ತರ್ಟಿ ಇನ್ ದಿ ಕಮ್ರಿಪೇಟ್ ಸರ್ಕಲ್ ಇವಸ್ ಮರ್ಡರ್ಡ್ ಪಾಪ ಲಾಯರು ಎದ್ನೋ ಬಿದ್ನೋ ಅಂತ ಇದನ್ನು ಹೇಳಕ್ಕೆ ನನಗೆ ಮಧ್ಯಾಹ್ನ ಓಡ್ ಬಂದದ್ದು ಹುಬ್ಬಳಿಯಿಂದ ಸಾಹೇಬ್ರೆ ಹಿಂಗ್ ನಾನು ಹೇಳಿದೆ ನಿಮ್ಗೆ ಹೇಳೇ ಇದ್ದೆ ನಾನು ಇಂಟೆಲಿಜೆನ್ಸ್ ರಿಪೋರ್ಟು ಕಮಿಷನರ್ ನನಗೆ ಹೇಳಕ್ಕಾಗಲ್ಲ ಇಂಟರ್ಫಿಯರಿಂಗ್ ವಿತ್ ದಿ ಜಸ್ಟಿಸ್ ಅಂತ ಆಗುತ್ತೆ ಅಂತ ಪಿ ಪಿ ಅವರಿಗೆ ಕರೆದು ಹೇಳಿದ್ದಾರೆ ಪಿ ಪಿ ಅವ್ರು ನನಗೆ ತಿಳಿಸಿದ್ದಾರೆ ಸಾಹೇಬ್ರೆ ಹಿಂಗೆ ಒಂದಿದೆ ನೋಡ್ಕೊಳ್ಳಿ ಅಂತ ನಾನು ತಮ್ಗೆ ಹೇಳಿದ್ದೆ ಒತ್ಕಾಲ ಅಂತಕ್ಕನ್ನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ದಾಸರ್ಪದ ಇವನು ಒಳಗಡೆ ಇದ್ಬಿಟ್ಟಿದ್ರೆ ಸೇಫ್ ಆಗಿ ಬದುಕಿರ್ತಿದ್ದ ಟ್ರಯಲ್ ಮುಗ್ದೋಗ್ಬಿಡ್ತಿತ್ತು ಹಂಗೆ ಹೋಗ್ಬಿಡ್ತಾ ಇತ್ತು ಬೇಡ ಅಂತ ಮಾಡ್ಕೊಂಡು ಬಂದ ಹೊರಗಡೆ ಇದೂ ಆಗಿದೆ ಕಣ್ಣು ಮುಂದೆ ಆಗಿದೆ ಇವೆಲ್ಲ ನಾವು ನೋಡಿರ್ತಕ್ಕಂಥದ್ದು ಎಲ್ಲವೂ ಸಂದರ್ಭ ಆಗಿರುತ್ತೆ ಬೇಲ್ ಕೊಡುವಾಗ ಇವೆಲ್ಲ ಪ್ಯಾರಾಮೀಟರ್ಸ್ ಇಲ್ದಲ್ನೇ ಇರ್ಬೋದು ಟ್ರಯಲ್ ಜಡ್ಜ್ಗೆ ಇವೆಲ್ಲ ಕಮ್ ಇರುತ್ತೆ ಇನ್ಫಾರ್ಮೇಶನ್ ನಮಗೂ ಎಲ್ಲ ಇನ್ಫಾರ್ಮೇಶನ್ ಇರ್ತಾರೆ ಹೊರಗಡೆ ಏನು ನಡೀತಿದೆ ಅಂತ ಹೇಳೋದಕ್ಕೆ ಇರುತ್ತೆ ತುಂಬಾ ಜನ ಇರ್ತಾರೆ

ವೈ ನಾಟ್ ಸಿ ಮೆನಿ ಟೈಮ್ಸ್ ಅಂಡರ್ ಎಸ್ಟಿಮೇಟ್ಲಿ ಹಾಗಾಗಿ ಕೆಲವು ಸಂದರ್ಭ ಹಂಗ ಆಗೋಗ್ಬಿಡುತ್ತೆ ಸ್ವಲ್ಪ ನೋಡ್ಕೋಬೇಕು ನಿಮ್ ಕೇಸ್ ನೆತ್ತೆ ಹೇಳ್ತಾ ಇಲ್ಲ ಐ ಎಮ್ ನಾಟ್ ಆನ್ ದಟ್ ಇಫ್ ಯು ಆರ್ ಓನ್ಲಿ ಸಿಕ್ಸ್ ವಿಟ್ನೆಸೀಟ್ ವಿಲ್ಸೋ ಥಿಂಕ್ ಓವರ್ ಜಸ್ಟ್ ಥಿಂಕ್ ಓವರ್ ಐ ಎಮ್ ನಾಟ್ ಆನ್ ದಿ ವಿಲ್ ಸಿ ಇಫ್ ಇಟ್ ಇಸ್ ಎ bail that is to be again granted if it is a case where we have to exercise our discretion again i don't